ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಹಲವಾರು ಏರುಪೇರುಗಳು ಬಂದೇ ಬರುತ್ತೆ. ಆದರೆ ನಾವು ನಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಹಲವಾರು ಕೆಲಸಗಳನ್ನು ಪ್ರೆಡಿಕ್ಟ್ ಮಾಡ್ಬೋದು. ಹಾಗಾದರೆ ನಾವು ನಮ್ಮ ಭವಿಷ್ಯವನ್ನು ತಿಳ್ಕೋಬೇಕು. ನಮ್ಮ ಭವಿಷ್ಯ ಮುಂದೆ ಯಾವ ರೀತಿ ಇರುತ್ತೆ ಅನ್ನೋದು ತಿಳ್ಕೊಂಡ್ರೆ ನಾವು ಹಲವಾರು ಕಷ್ಟಗಳನ್ನು ನಿವಾರಿಸ್ಕೊಳ್ಬಹುದು. ಅದಕ್ಕೆ ನಮ್ಮ ಹೆಸರು ನಮಗೆ ಸಹಾಯ ಮಾಡುತ್ತೆ. ಹೌದು, ನಮ್ಮ ಹೆಸರು ಯಾವ ಅಕ್ಷರದಿಂದ ಶುರುವಾಗಿದೆ ಅನ್ನೋದು ತಿಳ್ಕೊಂಡ್ರೆ ನಾವು ನಮ್ಮ ಭವಿಷ್ಯವನ್ನು ತಿಳಿಬಹುದು, ಬಹಳಷ್ಟು ಕುತೂಹಲಕಾರಿ ವಿಚಾರಗಳನ್ನು ಸಹ ತಿಳಿಬಹುದು. ಹಾಗಾದರೆ ಬನ್ನಿ, ನಾನು ಈ ವಿಡಿಯೋದಲ್ಲಿ ವಿ ಅಕ್ಷರದವರ ಸ್ವಭಾವಗಳು, ಗುಣಗಳು ಮತ್ತು ಅವರ ಭವಿಷ್ಯ ಹೇಗಿರುತ್ತೆ ಅಂತ ಹೇಳ್ತಿದ್ದೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿ ಅಕ್ಷರದ ವ್ಯಕ್ತಿಗಳು ಬಹಳಷ್ಟು ಸುಂದರವಾಗಿರ್ತಾರೆ, ಬಹಳಷ್ಟು ಉದ್ದ ಮತ್ತು ಹ್ಯಾಂಡ್ಸಮ್ ಆಗಿರ್ತಾರೆ ಅಂತಾನೆ ಹೇಳ್ಬೋದು. ಇವರು ಯಾರ ಮಾತನ್ನು ಹೆಚ್ಚಾಗಿ ಕೇಳೋದಿಲ್ಲ. ಸದಾಕಾಲ ತನ್ನ ಮನಸ್ಸಿಗೆ ಏನು ಇಷ್ಟಪಡುತ್ತೋ ಅಥವಾ ತನ್ನ ಮನಸ್ಸು ಏನು ಹೇಳುತ್ತೋ ಆ ಕಾರ್ಯಗಳನ್ನು ಮಾತ್ರ ಮಾಡ್ತಾರೆ. ಇಂಡಿಪೆಂಡೆಂಟ್ ವ್ಯಕ್ತಿತ್ವ ಇವರದು. ಯಾರ ಮೇಲೂ ಸಹ ಇವರು ಡಿಪೆಂಡ್ ಆಗೋದೇ ಇಲ್ಲ. ನಿರ್ಧಾರಗಳನ್ನು ಸಹ ಸ್ವತಃ ತಮಗೆ ತಾವೇ ತೆಗೆದುಕೊಳ್ಳುತ್ತಾರೆ ಹಾಗೂ ನಿರ್ಧಾರಗಳಲ್ಲಿ ಏನಾದರೂ ಏರುಪೇರಾದರೂ ಸಹ ಅದರ ಹೊಣೆಯನ್ನ ತಾವೇ ಹೊತ್ತುಕೊಳ್ತಾರೆ. ಇವರು ಮಾತಿನ ಮಲ್ಲರು ಅಂತಾನೆ ಹೇಳ್ಬೋದು. ಸದಾಕಾಲ ಪಟ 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 ಅಂತ ಮಾತಾಡೋ ಈ ವ್ಯಕ್ತಿಗಳು ಬೇರೆಯವರ ಮಾತನ್ನ ಕೇಳಿಸ್ಕೊಳ್ಳೋದಕ್ಕೆ ಇಂಟ್ರೆಸ್ಟೇ ಪಡೋದಿಲ್ಲ. ಸದಾ ಅವರ ಮಾತಿನಲ್ಲೇ ಎಲ್ಲರನ್ನ ಮರಳು ಮಾಡಿ ಬಹಳಷ್ಟು ಪ್ರೀತಿಯನ್ನ ಗಳಿಸುತ್ತಾರೆ. ಹಾಗೂ ಇವರ ವ್ಯಕ್ತಿತ್ವ ಬಹಳಷ್ಟು ಡಿಫ್ರೆಂಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದರೆ ಇವರ ವಿಭಿನ್ನ ವ್ಯಕ್ತಿತ್ವದಿಂದ ಎಲ್ಲರನ್ನ ತನ್ನ ಕಡೆ ಸೆಳ್ಕೊಂಡು ಬಹಳಷ್ಟು ಸ್ನೇಹಿತರನ್ನ ಹೊಂದುತ್ತಾರೆ. ಸ್ನೇಹಿತರಿಂದ ಹಲವಾರು ಪ್ರೀತಿಯ ಮಾತುಗಳನ್ನು ಪಡೆದು ಸದಾಕಾಲ ಸಂತೋಷದಿಂದ ಇರುತ್ತಾರೆ. ಈ ವ್ಯಕ್ತಿಗಳು ಹಲವಾರು ರೀತಿಯ ಕಷ್ಟಗಳನ್ನ ಎದುರಿಸಬೇಕಾದ ಸಂದರ್ಭ ಬರುತ್ತೆ. ಆದರೂ ಸಹ ಎಲ್ಲ ಕಷ್ಟಗಳು ಕಳೆದ ಮೇಲೆ ಸಕ್ಸಸ್ ಅನ್ನೋದು ನಿಮ್ಮನ್ನ ಹುಡುಕೊಂಡು ಬರುತ್ತೆ. ನೀವು ಕರಿಯರಲ್ಲೂ ಅಷ್ಟೇ ಸ್ವಲ್ಪ ಕಷ್ಟಪಟ್ಟು ತದನಂತರ ಸಕ್ಸಸ್ ನಿಮಗೆ ದೊರೆಯುತ್ತೆ ಹಾಗೂ ಉನ್ನತ ಮಟ್ಟಕ್ಕೆ ನೀವು ಹೋಗ್ತೀರಾ. ಸದಾಕಾಲ ಬೇರೆಯವರ ಒಳಿತನ್ನು ನೀವು ಬಯಸೋದ್ರಿಂದ ನಿಮಗೂ ಸಹ ಒಳ್ಳೆಯದೇ ಆಗುತ್ತೆ. ಸ್ವಲ್ಪ ನಿಧಾನವಾಗಿ ಆದರೂ ಸಹ ಅದೃಷ್ಟ ನಿಮ್ಮನ್ನ ಹುಡುಕೊಂಡು ಬಂದು ನಿಮ್ಮನ್ನ ಒಳ್ಳೆಯ ಸ್ಥಿತಿವಂತರನ್ನಾಗಿ ಮಾಡುತ್ತೆ. ಹಣವೂ ಸಹ ನಿಮಗೆ ಸ್ವಲ್ಪ ನಿಧಾನವಾಗಿ ದೊರಕುತ್ತೆ.
ಇನ್ನು ಪ್ರೀತಿಯ ವಿಚಾರಕ್ಕೆ ಬಂತು ಅಂತ ಅಂದರೆ ಪ್ರೀತಿ ನಿಮಗೆ ಸಿಕ್ಕೇ ಸಿಗುತ್ತೆ. ಆದರೆ ಸ್ವಲ್ಪ ನಿಧಾನ, ಎಲ್ಲ ವಿಚಾರಗಳಲ್ಲೂ ಸಹ ಸ್ವಲ್ಪ ನಿಧಾನವಾಗಿ ನೀವು ಕಾರ್ಯಗಳನ್ನು ಸಾಧಿಸ್ಕೋಬೇಕು. ಇದಿಷ್ಟು ವಿ ಅಕ್ಷರದ ವ್ಯಕ್ತಿಗಳ ವ್ಯಕ್ತಿತ್ವ. ನೀವು ವಿ ಅಕ್ಷರದ ವ್ಯಕ್ತಿಗಳ ತಲುಪುವವರೆಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಬೇರೆ ಬೇರೆ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬಗ್ಗೆ ತಿಳಿಬೇಕು ಅಂತಂದರೆ ನಿಮ್ಮ ಹೆಸರನ್ನು ಕಮೆಂಟ್ನಲ್ಲಿ ಹಾಕಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.